Hi fam, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಹೊಸದಾಗಿ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಅಕ್ಕ ಮತ್ತು ವರ್ದು ನೀವೇನು ನೋಡಿರ್ತೀರ, ಸೊ ಅವರಿಬ್ಬರು ಸೇರಿಕೊಂಡು ಒಂದು ಶಾಪ್ನ ಓಪನ್ ಮಾಡ್ತಾ ಇದ್ದಾರೆ, ಅಮ್ಮು ನ್ಯೂ ಫ್ಯಾನ್ಸಿ ಸ್ಟೋರ್ ಅಂತ. ಸೊ ಇದರಲ್ಲಿ ಎಲ್ಲ ಥರನೂ ಸಿಗುತ್ತೆ ಅಂತ ಹೇಳಿ. ಆ್ಯಂಡ್ ಇನಾಗ್ರೇಷನ್ಗೆ ನಾನು ಕೂಡ ಕರೆದಿದ್ರು, ಸೊ ನಾನು ಕೂಡ ಬಂದಿದ್ದೆ.
ಚೆನ್ನಾಗಿ ಕಾಣಿಸುತ್ತೆ.
<laughs> ಏನಮ್ಮ? ಹ್ಞೂ, ಆಯಿತು, ತಿನ್ನಿ ನೀವು.
ಏನು ಮಗ್ನೆ?
ಇವಾಗೆಲ್ಲ ಒಂದೊಂದೇ ಜೋಡಿಸಿ ಇಟ್ಕೊಂಡಿದ್ದಾರೆ ನೈಟು. ಸೊ ನೋಡಬೇಕು, ಇನ್ನೂ ಜುವೆಲ್ಸ್ ತರೋದಿದೆ ಅಲ್ವಾ? ಏನು ಬರೀ ಬ್ಯಾಂಗಲ್ಸೇವೆ ಅಲ್ಲೂ ಇಲ್ಲಿ ಎಲ್ಲ ಕಡೆ.
ಇವಳು ಬ್ಯಾಂಗಲ್ಸ್ ಜಾಸ್ತಿ ಅನ್ಸುತ್ತೆ, ನಮ್ಮ ಬ್ಯಾಂಗಲ್ಸೇ ಕಮ್ಮಿ, ಕಲೆಕ್ಷನ್ಸ್ ಜಾಸ್ತಿ
ಬ್ಯಾಂಗಲ್ಸೇ ಕಮ್ಮಿ ನಮ್ಗೆ ಅನಿಸ್ತಾ ಇದೆ.
ನೋಡಿಲ್ಲಿ ಜಾಸ್ತಿ ಬ್ಯಾಂಗಲ್ಸ್ ಇವೆ.
ಇರುತ್ತೆ ಹಂಗ ಅನ್ಸುತ್ತೆ.
Clips, Korean clips.
Yes, wait for a moment. I will show you.
ಇನ್ನು ಜುವೆಲ್ಸ್ನ ತರಿಸೋದಿದೆ, ಕಡಿಮೆ ತಂದಿದ್ದಾಳೆ ಇವಾಗ. ನೆಕ್ಸ್ಟ್ ಇಲ್ಲಿ ಕೈ ಹಾಕ್ತಾ ಇದ್ದೀನಿ, ಯಾಕೆ ಹೋಯ್ತಾ ಇಲ್ಲ ನೋಡ್ತಾ ಇದ್ದೀನಿ.
ಓನೇ
Cosmetics, mehndi, lipstick, nail polish almost ಎಲ್ಲ ಇದೆ. ಇದು ಅವ್ರ ಅಕ್ಕ, ಇವ್ರ ಹೆಸರಲ್ಲಿ ಶಾಪ್ ಓಪನ್ ಮಾಡಿರೋದು ಇವ್ರಕ್ಕ.
ಸಿ
ನೋಡಿ, ಬಾಯ್ಸ್ಗೂ ಎಲ್ಲ ಇದೆ. ಯಾರೆಲ್ಲ ಇಲ್ಲಿ ರಾಮನಗರದಲ್ಲಿ ಇದ್ದೀರಾ, ಬಂದು ಶಾಪ್ ಮಾಡಿ. ದೇವ್ರ ಫೋಟೋ ಈ ಕಡೆ ಇಟ್ಕೊಂಡಿದ್ದೀರಾ?
ನಮ್ಮನೆ
ಹಾಂ, ಓ, ನೀನು ಕ್ಯಾಶಿಯರಾ?
ಇಬ್ರು.
ಇವಳು ವಾ ಸೋನು ನೋಡು ಎಷ್ಟು ಚೆನ್ನಾಗಿ ಕಾಣಿಸ್ತಾಳಲ್ವಾ?
what ಇಲ್ಲಿ ನಾನು ಹಾಕೊಂಡಿದ್ದೀನಿ ಇನ್ವಿಸಿಬಲ್ ಚೈನ್.
ಬೆಳಿಗ್ಗೆ ಎದ್ದು ಹಲ್ಲುಜ್ಕೊ ಬಂದವಳೆ.
ಇದು ತರಿಸಿದ್ಯಾ?
ಇಲ್ಲೈತೆ.
ಹಾಂ, ನಾನು ತಗೋಬೇಕು.
ತುಂಬ ಬೇಡಿಕೆ ಇರೋವಂಥ ಚೈನ್ಸ್, ಇನ್ವಿಸಿಬಲ್ ಚೈನ್ಸ್.
ಇಲ್ಲಿ ಇರ್ಬೇಕು ಈ ಕಡೆ.
ಇದೆಲ್ಲ ಸಪ್ರೇಟು, ಪ್ರೈಸಲ್ಲಿ ವೇರಿಯೇಷನ್ ಇರುತ್ತೆ. ಆ್ಯಂಡ್ ಇದೆಲ್ಲ
ಅಫೋರ್ಡೆಬಲ್ ಪ್ರೈಸಲ್ಲಿ ಸಿಗುತ್ತೆ. ಸೊ ಬನ್ನಿ, ಶಾಪ್ ಮಾಡಿ, ಒಂದ್ಸಲ ವಿಸಿಟ್ ಮಾಡಿ, ನಿಮಗೆ ಇಷ್ಟ ಆಗುತ್ತೆ.
ಲೋಟಸಲ್ಲಿ ಕೇಳ್ತಾರಲ್ಲ ಕೆಲವರು, ಲೋಟಸ್ದು ಅದ್ರಲ್ಲಿ ಕಲರ್ಸ್.
ಹಾಂ ಹಾಂ, ಇಯರಿಂಗ್ಸು, ನಾನು ಇಯರಿಂಗ್ಸ್ ತಗೋಬೇಕು ಅಂತಲೇ ಅರ್ಧ ಬಂದಿದ್ದೀನಿ. ಇಯರಿಂಗ್ಸ್ನ ತಗೋಬೇಕು, ಕ್ಲಿಪ್ಸ್ಗಳು ತಗೋಬೇಕು, ಇನ್ವಿಸಿಬಲ್ ಚೈನ್ ತಗೋಬೇಕು. ನೋಡೋಣ ಎಷ್ಟು ಬಿಲ್ ಮಾಡಿಸ್ತೀನಿ ಇವತ್ತು ಅಂತ. ಎಲ್ಲಿ ನನ್ನ ಮಗ? ತಮ್ಮನೈಲ್ಗೆ ಯಾವುದಾದ್ರೂ ಇಡೋಣ. ಏನಕ್ಕೆ ಹಿಂಗೆ ಬರ್ತೈತೆ? ಬಾಯ್, ನೀನು ಈ ಕಡೆ ಬಾ, ಹೊಡೆದು ಬಾಯ್ ನಿಂಗೆ.
ಹಾ.
ಸೊ ಇನಾಗ್ರೇಷನ್ಗೆ ಅಂತ ಬಂದಮೇಲೆ ಏನಾದರೂ ಪರ್ಚೇಸ್ ಮಾಡಿಬಿಟ್ಟು ಅವ್ರಿಗೆ ವಿಶ್ ಮಾಡಿ ಹೋಗೋಣ ಅಂತ ಹೇಳಿ ನಾನು ಏನಾದರೂ ನನಗೇನು ಬೇಕೋ ಅದನ್ನು ತಗೊಳ್ಳೋಣ ಅಂತ ಹೇಳಿ ಪ್ರತಿಯೊಂದನ್ನು ನೋಡ್ತಾ ಇದ್ದೆ. ನನಗೆ ಮೇಯ್ನಾಗಿ ಬೇಕಾಗಿದ್ದು ಇಯರಿಂಗ್ಸು. ಸೊ ಇಯರಿಂಗ್ಸ್ ಮತ್ತು ಲಿಪ್ಸ್ಟಿಕ್ಸ್. ಸೊ ಹಾಗಾಗಿ ನಾನು ನೋಡೋಣ, ಏನಾದರೂ ಇಷ್ಟ ಆದರೆ ತಗೊಳ್ತೀನಿ ಅಂತ ಹೇಳಿ ನೋಡ್ತಾ ಇದ್ದೆ. ಆ್ಯಂಡ್ ನಮ್ಮ ಅಕ್ಕ ನನ್ನ ತಂಗಿ ಥರ ಅಂತ ಅಂದ್ಕೊಂಡು ರೇಟ್ ಏನು ಕಡಿಮೆ ಮಾಡಲಿಲ್ಲ. ನಾರ್ಮಲ್ ಏನು ಗ್ರಾಹಕರು ಏನು ಬರ್ತಾರೆ, ಸೊ ಅವ್ರಿಗೇನು ಕೊಡ್ತಾರೆ ಅದೇ ರೇಟಲ್ಲೇ ನನಗೂ ಕೊಡ್ತಾಯಿದ್ರು. ಸೊ ಹಂಗಾಗಿ ನಾನು ಕೂಡ ಅಲ್ಲೇನು ಬಾರ್ಗಿಂಗ್ ಮಾಡಲಿಲ್ಲ. ಏನಕ್ಕೆ ಅಂದರೆ ಫಸ್ಟ್ ಟೈಮು ಹೋಗಿರೋದು, ಪರ್ಚೇಸ್ ಮಾಡ್ತಿರೋದಲ್ವ, ಸೊ ಒಳ್ಳೇದಾಗಲಿ ಅಂತ ಹೇಳಿ ನಾನು ಕೂಡ ಏನು ಬಾರ್ಗಿನ್ ಮಾಡಿದೆ. ನನಗೇನು ಇಷ್ಟ ಆಗುತ್ತೋ ಅದನ್ನು ತಗೊಂಡೆ. ಆ್ಯಂಡ್ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಏನು ತಗೊಂಡೆ ಏನು ಅಂತ ಹೇಳಿ. ಅವರಿಬ್ಬರ ಈ ಹೊಸ ಜರ್ನಿಗೆ ಒಳ್ಳೇದಾಗಲಿ ಅಂತ ವಿಶ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ನನಗೂ ಶಾಪ್ ಓಪನ್ ಮಾಡಬೇಕು ಅಂತ ಒಂದು ಕನಸಿದೆ. ಸೊ ನೋಡೋಣ ಯಾವಾಗ ಆಗುತ್ತೆ ಏನು ಅಂತ ಹೇಳಿ.
ಫ್ರೆಂಡ್ಸ್, ನಾನು ಇಷ್ಟು ಶಾಪ್ ಮಾಡಿದ್ದೀನಿ ಆ್ಯಂಡ್ ನಾನು ಒಳ್ಳೇದಾಗಲಿ ಅಂತ ಕ್ಯಾಶ್ ಕೊಡ್ತಾ ಇದ್ದೀನಿ ಕೈಗೆ.
Thank you.
ಒಳ್ಳೇದಾಗಲಿ ನಿಂಗೆ.
ಮಗನೇ ಮಗನೇ.
ಬೇರೆದು ಇಲ್ಲಿ, ಬೇರೆದು ನಿಂಗೆ. ಓ, ಅವ್ನು 500 ರೂಪಾಯಿಗೆ ಕೈ ಹಾಕ್ತ. ಬೇರೆ ಕೊಡ್ತೀನಿ ಕೊಡು, ಬೇರೆದು.
ಕ್ಯಾಶ್ ಅಂತ ತೋರಿಸ್ಬಾರ್ದು.
ನಾನು ಏನೇನು ಎಲ್ಲ ಹಾಕೊಂಡ್ಬಿಟ್ಟ.
200.
ಸೊ ನಾನು ಏನೇನು ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳಿದ್ರೆ, ಒಂದು ಈ ಒಂದು ರಿಚ್ ಇಯರಿಂಗ್ಸು ಏನು ಸಕ್ಕತ್ತಾಗೈತೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಇಯರಿಂಗ್ಸು.
ಓಪನ್ ಮಾಡ್ಕೊ.
ಆಮೇಲೆ ಇದೊಂದು ಸ್ಮಾಲ್ ಇಯರಿಂಗ್ಸು, ಜುಮ್ಕಾ ಟೈಪ್ ಇಷ್ಟ ಆಗುತ್ತೆ ನನಗೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಅದರಲ್ಲಿ ನನಗೆಲ್ಲ ಕಲರ್ಸು ಇಷ್ಟ ಆಯಿತು, ಬಟ್ ಆದರೆ ಈ ಕಲರ್ ಇರಲಿ ಅಂತ ತಗೊಂಡಿದ್ದೀನಿ. ನನ್ನ ರೇಷ್ಮೆ ಸೀರೆ ಒಂದೈತೆ, ಅದಕ್ಕೆ ಸೆಟ್ ಆಗುತ್ತೆ ಅಂತ ಹೇಳಿ. ಆ್ಯಂಡ್ ಇದೊಂದು ಇಯರಿಂಗ್ಸ್ ತಗೊಂಡೆ. ಆ್ಯಂಡ್ ಇದೊಂದು ಇನ್ವಿಸಿಬಲ್ ಚೈನ್, ನಮ್ಮ ಸೋನು ಹಾಕೊಂಡಿದ್ದಾರೆ ನೋಡಿ, ಸೇಮ್ ಪೀಸ್ ತಗೊಂಡಿದ್ದೀನಿ. ಆ್ಯಕ್ಚುಲಿ ಬೇರೆ ತಗೋಬೋದಿತ್ತು, ಬಟ್ ಆದರೂ ಯಾವಾಗಲೂ ಅವಳನ್ನೇ ಕೇಳಬೇಕಲ್ಲ ಅಂತೇಳಿ ಇದನ್ನು ತಗೊಂಡೆ. ಆಮೇಲೆ ಎರಡು ಸ್ವಿಸ್ ಬ್ಯೂಟಿ ಲಿಪ್ಸ್ಟಿಕ್ ತೊಗೊಂಡಿದ್ದೀನಿ, ಲಿಪ್ ಲೈನರು ವಿತ್ ಲಿಪ್ಸ್ಟಿಕ್ ಇದೆ. ಸೊ ಇದು ಒಂದು ಪಿಂಕ್ ಕ್ರಶ್ ಮತ್ತು ಇನ್ನೊಂದು ನ್ಯೂಡ್ ಕಲರ್ ತೊಗೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಕೆ ಬ್ಯೂಟಿದು ಐಬ್ರೋ ಪೆನ್ಸಿಲ್ ತೊಗೊಂಡಿದ್ದೀನಿ.
ಇದರಲ್ಲಿ ವಿತ್ ಬ್ರಷ್ ಬರುತ್ತೆ ಇದರಲ್ಲಿ.
ಆ್ಯಂಡ್ ಇನ್ನೊಂದು
ಇದನ್ನ ತಗೊಂಡಿಲ್ಲ ಇಲ್ಲಿ. ಓ, ಅದು ಬೇಗ ತಿಂತೀಯಾ?
ಪಕ್ಕದ ಅಂಗಡಿಯಲ್ಲಿ ತಗೊಂಡಿದ್ದೀವಿ ಇದನ್ನು.
ಇಸ್ಕೊಮ್ಮ.
ಆಮೇಲೆ ಇದೊಂದು ನಾನು ಹೇರ್ ಸ್ಟೈಲ್ ಮಾಡ್ಕೊಳ್ತಾ ಇರ್ತೀನಲ್ಲ ಅಂತ ಹೇಳಿ ಒಂದು ಏನಿದು ಹೇರ್ ರಬ್ಬರ್ ತಗೊಂಡಿದ್ದೀನಿ.
ರಬ್ಬರ್.
ಆ್ಯಂಡ್ ಇದೊಂದು ಸಾಫ್ಟ್ ಸ್ಪಾಂಜಿ ಟೈಪ್ ಒಂದು ಕ್ಲಿಪ್ ತಗೊಂಡಿದ್ದೀನಿ. ಇದಿಷ್ಟ ನನಗೆ, ಹುಡುಕ್ತಾ ಇದೆ, ಸಿಕ್ತು, ತಗೊಂಡೆ. ಸೊ ಇಷ್ಟನ್ನ ಪರ್ಚೇಸ್ ಮಾಡಿದ್ದೀನಿ. ಇನ್ನೂ ತಗೋಬೇಕಾಗಿತ್ತು ಕೆಲವೊಂದು ಐಟಮ್ಸು, ಇನ್ನೂ ತರಿಸಿಲ್ಲ, ನೆಕ್ಸ್ಟ್ ಟೈಮ್ ತರಿಸ್ತೀನಿ ಅಂತ ಹೇಳಿದ್ದಾಳೆ, ಅವಾಗ ಬಂದು ಪರ್ಚೇಸ್ ಮಾಡೋಣ. ಸೊ ರಾಮನಗರದಲ್ಲಿ ಯಾರೆಲ್ಲ ನಿಯರ್ ಇದ್ದೀರಾ, ಸೊ ಬಂದು ನಮ್ಮಕ್ಕ ಶಾಪ್, ನಮ್ಮಕ್ಕ ಮತ್ತು ಮಹೇಶ್ ನಮ್ಮ ಅಕ್ಕ ಮತ್ತೆ ನಮ್ಮ ಅಕ್ಕನ ಫ್ರೆಂಡ್ ವರ್ದಿದಾರಲ್ಲ, ಇಬ್ರು ಸೇರಿ ಶಾಪ್ ಓಪನ್ ಮಾಡಿದ್ದಾರೆ. ಸೊ ಹಂಗಾಗಿ ಬಂದು ಶಾಪ್ ಮಾಡಿ ಆ್ಯಂಡ್ ಅವ್ರಿಗೆ ಬ್ಲೆಸ್ ಮಾಡಿ ಅಂತ ಹೇಳ್ತಾ ಅಷ್ಟೇ. ಏನಾದ್ರು ಹೇಳೋದಕ್ಕೆ ಇಷ್ಟಪಡ್ತೀರಾ?
Thank you. ಬಂದು ಶಾಪ್ ಮಾಡಿ.
ಆನ್ಲೈನ್ ಶಾಪಿಂಗ್ ಏನಾದರೂ ಇರುತ್ತಾ?
ಅದು ಕೊರಿಯರ್ ಮಾಡ್ತೀವಿ. ಇನ್ ಕೇಸ್ ಆಗಿಲ್ಲ ಅಂತ, ನೀವು ಬರೋದಕ್ಕಾಗಿಲ್ಲ ಅಂತಾರೆ, ಇನ್ಸ್ಟಾಗ್ರಾಮ್ ಪೇಜ್ ಓಪನ್ ಮಾಡ್ತಾ ಇದ್ದೀವಿ. ಸೊ ಯಾವುದು ಅಂತ ಐಶು ಹೇಳ್ತಾಳೆ. ಇನ್ನೂ ಓಪನ್ ಮಾಡಿಲ್ಲ, ಯಾಕೆಂದರೆ ಸ್ವಲ್ಪ ಸ್ಟಾಕ್ಗಳು ತರಬೇಕು.
ಚಲೋನಾ?
ಹಾಗಾಗಿ ಆ ಥರ ಬೇಕು ಅಂತ ಅಂದಾಗ ನೀವು ಡೈರೆಕ್ಟ್ DM ಮಾಡ್ಬೋದು ನಮಗೆ.
ಆನ್ಲೈನ್ ಆರ್ಡರ್ ಕೂಡ ನೀವು ಮಾಡ್ಕೋಬೋದು. ಇನ್ನೇನು ಎಲ್ಲ ಕ್ಲಿಯರ್ ಮಾಡಿಕೊಂಡು ಅದನ್ನು ಕೂಡ ಓಪನ್ ಮಾಡ್ತಾರೆ. ಸೊ ಯಾರಿಗೆಲ್ಲ ಬೇಕು ಸೊ ಆನ್ಲೈನಲ್ಲಿ ಪರ್ಚೇಸ್ ಮಾಡಿ. Thank you.
ಬಂಗಾರ ನೋಡ್ತಿರ್ಬೇಕು. ಅಕ್ಕ ಬರ್ತಾಳೆ, ಬಾರಪ್ಪ, ಬಿದ್ದಾಯ್ತೀಯ, ಈ ಕಡೆ ಬಾ.
ಬರ್ತಾಳೆ ಬಾಯಿಲಿ ಅಕ್ಕ.
ಬಾ.
ಬರುತ್ತೆ ಬರ್ತೀನಮ್ಮ.
ಆಡದ ಕಿರಿಸ್ತಿರೋದಲ್ಲ. ಸೌಂಡ್ ಕಿತ್ತಾಕ್ತಾರೆ.
ದೊಡ್ಡನಾ? ಅದೊಂದೇ ಓಪನ್ ಮಾಡಿರೋದು ಅಂತ ಅದಕ್ಕೆ ಹೊರ್ಕೊಂಡು ಅದು ಹಿಂದೆ ಹಾಕೋದು.
ಸ್ವೀಟ್ ಕೊಡಿ.
ಯಾಕೆ?
ಇಶಾನ್, ಚಿನ್ನ ಬರ್ತಾಳೆ ಬಾ ಚಿನ್ನು. ಅಷ್ಟೊಂದು ಜನ ಬರ್ತಾರೆ ಅಂತನಾ?
ಆ ಫ್ರೆಂಡ್ಸ್ಗಳು ಇನ್ನೂ ಯಾರೂ ಬಂದಿಲ್ಲ, ಒಂದು ಫ್ರೆಂಡ್ಸು.
ಹಾಂ, ಒಳ್ಳೇದಾಗಲಿ.
ಹೌದು.
ತಗೋ. ನೋಡಿ, ಫೋನ್ ಮಾಡೋಣ.
ಚೆನ್ನಾಗಾಯ್ತು.
ಎಲ್ಲ ಕೆಳಗಡೆ ಎಲ್ಲ ಖಾಲಿ ಖಾಲಿ ಕಾಣ್ತದೆ ನೋಡೋದು.
ಎಲ್ಲ ಚೆನ್ನಾಗವೆ.
ಇಲ್ಲ, ಸ್ವಲ್ಪ ಫಿಲ್ ಕಾಣ್ತದೆ ಇದು ಮೇಲ್ಗಡೆ. ಈ ಕಡೆನೂ ಖಾಲಿ, ಆ ಕಡೆನೂ ಖಾಲಿ. ಕೆಳಗಡೆ ಒಳಗಡೆ ನೊಣ ಓಡಾಡದೆ. ಇಲ್ಲಿ ಈ ಕಡೆ ಕೆಳಗಡೆ.
ಸ್ವೀಟ್ ಇಟ್ಟಿದ್ದೀರಲ್ಲ ಅದಕ್ಕೆ. ಓಪನ್ ಎಷ್ಟು ಗಂಟೆಗೆ
ಏನು?
ಶಾಪು?
9 to 8,
ಬೆಳಗ್ಗೆ 9 ಗಂಟೆ.
ರಾತ್ರಿ 8.
8,
8.
9 to 8.
ಮನೆ ಇಲ್ಲೇ ಅಲ್ವಾ, ಆರಾಮಾಗಿ ಮಾಡ್ಕೋಬೋದು.
ಅವಳಿಗೂ ಕಳಿಸ್ತೀನಿ. ನೈಟು ಒಂದು ಹಾಫ್ ಅನ್ ಅವರ್ ಕಳಿಸ್ತೀನಿ ಅಷ್ಟೇ ಒಳಗೆ.